ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು 2 ದಿವಸದಿಂದ ಲಾಗ್ ಆಗಿರುತ್ತೆ ನೋಡ್ರಿ. ಅಂದ್ರೆ ನಂಗೆ ಸ್ವಲ್ಪ ನೆಗಡಿ, ಕೆಮ್ಮು ಎಲ್ಲ ಸ್ಟಾರ್ಟ್ ಆಗಿತ್ತು. ಹಂಗಾಗಿ ನಾನು ಜಾಸ್ತಿ ವಿಡಿಯೋನೂ ಮಾಡಿದ್ದಿಲ್ಲ ಮತ್ತು ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕೆ ಆಗಿತ್ತಿಲ್ಲ ರೀ 2 ದಿವಸದಿಂದ. ಹಾಗಾಗಿ ಇವತ್ತು ಸ್ವಲ್ಪ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಾಕತ್ತಿದ್ದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಸಪೋರ್ಟ್ ಮಾಡಿರಿ. ಅಂದ್ರೆ ಆರಾಮಿಲ್ದಾಗ ಯಾವ ರೀತಿ ರುಟೀನ್ ಇರುತ್ತಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಳಕತ್ತಿದ್ದು. ಮತ್ತು ಅಡುಗೆ ಯಾವ ರೀತಿ ಇರುತ್ತೆ ಮತ್ತು ಏನೆಲ್ಲ ತಿನ್ನಬೇಕು ಅಂದ್ರೆ ಏನು ಮಾಡಿಬಿಟ್ರು ರುಚಿನೇ ಹತ್ತಂಗಿಲ್ಲ ರೀ. ಆರಾಮಿಲ್ದಾಗ ನೆಗಡಿ ಅಂತೂ ಬಂದುಬಿಟ್ರೆ ಅದು ಏನೋ ಅಂತಾರೆ, ಕಣ್ಣಿಗೆ ಕಾಣಿಸಂಗಿಲ್ಲ. ಆದ್ರೆ ನಮಗಂತೂ ಭಾಳ ತೊಂದರೆ ಮಾಡ್ತಾ ಇರ್ತೈತಿ. ಅದು ಹಿಂದ್ಕಿನ ಕಾಲೊಳಗೆ ಅಂತಿದ್ರು, ನೆಗಡಿ ಜಡ್ಡಲ್ಲಂತ ಬುಗುಡಿ ವಸ್ತಲ್ಲಂತ, ಆ ರೀತಿ ಆಗೋತ್ರಿ. ಅಂದ್ರೆ ಅದು ಹೆಲ್ತ್ ಅಪ್ಸೆಟ್ ಆದ್ರೂ ಗೊತ್ತಾಗಂಗಿಲ್ಲ, ಆದ್ರೆ ನಮಗೆ ಮಾತ್ರ ಸಿಕ್ಕಾಪಟ್ಟೆ ತ್ರಾಸ ಮಾಡ್ತಾ ಇರ್ತೈತಿ ನೆಗಡಿ ರೀ. ಊಟನೂ ರುಚಿ ಅನ್ಸಂಗಿಲ್ಲ ಮತ್ತು ಫ್ರೆಶ್ ಅಂತ ಫೀಲ್ ಆಗೋದೇ ಇಲ್ಲ ರೀ. ಅಡುಗೆ ಮಾಡೋಕ್ಕೂ ಮನ್ಸಿರಲ್ಲ ಮತ್ತು ತಿನ್ನೋಕ್ಕೂ ಮನ್ಸಿರಲ್ಲ. ಆದ್ರೂ ಹೊಟ್ಟೆಗೆ ಸ್ವಲ್ಪ ಆದ್ರೂ ತಿನ್ನೇಬೇಕಾಗುತ್ತೆ, ಇಲ್ಲಾಂದ್ರೆ ಮತ್ತೆ ತೀರಾ ಸುಸ್ತಾಗುತ್ತಲ್ಲ. ಹಾಗಾಗಿ ಎಷ್ಟು ಬೇಕಲ್ಲ ಅಷ್ಟು ಮಾಡೋದು, ತಿನ್ನೋದು, ರೆಸ್ಟ್ ಮಾಡೋದು ಇದೇ ಆಗಿಬಿಟ್ಟೈತಿ. ಈ ಬೆಳಗ್ಗೆನೇ ಒಂದು ಗ್ಲಾಸ್ ಜೀರಿಗೆ ಮತ್ತು ಅಜ್ವೈನ್ ಹಾಕಿಬಿಟ್ಟು ಅದು ನೀರು ಕುಡಿದೆ, ಮತ್ತು ಕಷಾಯನೂ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಇದೇ ಬೆಸ್ಟ್. ಅಂದರೆ ಬೆಳಗ್ಗೆ ಚಹಾ ಕುಡಿಯಾಕ ಹೋಗಿಂತ ಈ ರೀತಿ ಕಷಾಯ ಮಾಡಿಕುಡಿದ್ರೆ ಸ್ವಲ್ಪ ಜಲ್ದಿ ಆರಾಮಾಗುತ್ತಂತೇಳಿ ಶುಂಠಿ ಮತ್ತು ತುಳಸಿ ಎಲ್ಲ ಹಾಕಿಬಿಟ್ಟು ಕಷಾಯ ಮಾಡ್ಕೊಂಡು ಕುಡಿದು ನನಗೆ ಮತ್ತು ತನುಗೆ ನಮ್ಮ ಮನೆಯವ್ರಿಗೆ ಮೂರು ಮಂದಿಗೆ ಆರಾಮ್ ತಪ್ಪಿಟ್ಟೈತಿ. ಅಂದ್ರೆ ನೆಗಡಿ, ಕೆಮ್ಮು, ಮೈಕೈ ಪೇನ್ ಎಲ್ಲ ಇರ್ತೈತಿ ಅಲ್ರಿ. ಹಾಗಾಗಿ ಜಲ್ದಿ ಆರಾಮನ ಆಗಲ್ಲ. ಅಂದ್ರೆ ಆರಾಮ ಆಗ್ಬಿಟ್ರೆ ಅದು ಪೇನ್ ಅನ್ನೋದು ಒಂದು ವಾರ 15 ದಿವಸ ಇರೋದ ರೀ. ಹಾಗಾಗಿ ಎಷ್ಟು ಬೇಕಲ್ಲ ಅಷ್ಟು ಅಡುಗೆ ಮಾಡ್ಕೊಂಡು ತಿನ್ನೋದು, ರೆಸ್ಟ್ ಮಾಡೋದು. ಅಂದ್ರೆ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊಂಬಂದ್ರೂ ಜಲ್ದಿ ಆರಾಮಾಗಂಗಿಲ್ಲ, ಅಲ್ಲಿ ಟ್ಯಾಬ್ಲೆಟ್ ಅಷ್ಟೇ ಕೊಡ್ತಾರೆ. ಹಾಗಾಗಿ ಮನೆಯೊಳಗನ ಟ್ಯಾಬ್ಲೆಟ್ ತೊಗೊಳಕತ್ತಿದ್ದು. ಈಗ 3-4 ದಿವಸನೇ ಆಯಿತು. ಈಗ ಇದ್ರನ್ನ ಬೆಳಗ್ಗೆ ನಾಷ್ಟಕ್ಕೆ ಅವಲಕ್ಕಿ ಮಾಡಿದ್ದೆ ರೀ. ನಮ್ಮ ಮನೆಯವ್ರು ನಾಷ್ಟಾನು ಒಲ್ಲ ಅಂತಂದ್ರು ಸ್ವಲ್ಪ ಮಾಡಿದ್ವಿ, ನಾನು ತನು ಸ್ವಲ್ಪ ತಿಂದ್ವಿ, ಇನ್ನು ಹಂಗೆ ಮಿಕ್ಕೈತಿ. ಮನೆ ಎದ್ರಿಗೆ ರೀ ಅದು ತಿಪ್ರಿಕಾಯಿ ಬಳ್ಳಿ ಹಾಕ್ಯಾರು, ಅಲ್ಲಿ ತಿಪ್ರಿಕಾಯಿ ಜಾಸ್ತಿ ಆಗಿದ್ದು ಅವರು ಹರಿದ್ಬಿಟ್ಟು ತಿಪ್ರಿಕಾಯಿ ಕೊಟ್ಟರು, ಬಜ್ಜಿ ಮಾಡಿರಿ ಅಂತೇಳಿ ಎಳೆವೆಲ್ಲ ಹರಿದು ಕೊಡಾಕತ್ತಿದ್ರು. ಆದರೆ ನನಗೂ ನೆಗಡಿ ಬಂದಮೇಲೆ ಕರ್ದಿದ್ದು ತಿಂದ್ಬಿಟ್ರೆ ಸ್ವಲ್ಪ ಕೆಮ್ಮು ಬರುತ್ತಲ್ರಿ. ಹಾಗಾಗಿ ನಾನು ಬಜ್ಜಿ ಮಾಡೋಕೆ ಹೋಗಲಿಲ್ಲ, ಮತ್ತು ನೆಕ್ಸ್ಟ್ ಟೈಮ್ ಮಾಡ್ರಾಯ್ತು. ಇವತ್ತು ಅದನ್ನೇ ಬಳಸ್ಬಿಟ್ಟು ಫ್ರೆಶ್ ಆಗಿರುತ್ತಾವಲ್ಲ ಪಲ್ಯ ಮಾಡೋಕೆ ಬರುತ್ತಂತೆ ತೊಗೊಂಡ್ಬಿಟ್ಟು ಕಟ್ ಮಾಡ್ಕೊಳಕಂತೀನಿ ನೋಡ್ರಿ. ಬೆಳಗ್ಗೆ ಮಾಡಿದ್ದ ಅವಲಕ್ಕಿ ಅಂದ್ರೆ ಒಂದು ಸ್ವಲ್ಪ ಎತ್ತಿ ಇಟ್ಟಿದ್ದೆ, ಮತ್ತು ಮಧ್ಯಾಹ್ನ ಅದನ್ನಷ್ಟು ಮಿಕ್ಸ್ ಮಾಡಿಬಿಟ್ಟು ಒಗ್ಗರಣೆ ಹಾಕಿಟ್ಟಿದ್ದು. ನಾನು ಸ್ವಲ್ಪ ತಿಂದೆ, ಆದರೆ ತನು ಒಲ್ಲಂತಂದ್ಲು. ನಮ್ಮ ಮನೆಯವರು ತಿಂದಿಲ್ಲ ರೀ, ಹಂಗೆ ಮಿಕ್ಕೈತಿ. ಆದರೆ ಚೆಲ್ಲಾಕು ಮನ್ಸಾಗಂಗಿಲ್ಲ, ಮತ್ತು ಈ ರೀತಿ ಅದು ತಿನ್ನಾಕೂ ಮನ್ಸಾಗಂಗಿಲ್ಲ ರೀ. ಈಗ ಮತ್ತೆ ಸಂಜೆಗೆ ಅದ್ನಿ ಅಂದ್ರೆ ತಿನ್ನಾಕಂತೂ ಮನ್ಸು ಬರೋದೇ ಇಲ್ಲ. ಹಾಗಾಗಿ ಬಿಸಿ ರೊಟ್ಟಿ ಆದ್ರೂ ಮಾಡ್ರಾಯ್ತು, ಒಂದೊಂದು ರೊಟ್ಟಿ ಉಣ್ಣಾಕ ಬರುತ್ತಂತೆ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡೋಣ ಅಂತಾರೆ. ಆರಾಮಿಲ್ದಾಗ ಏನು ಮಾಡೋಕ್ಕೂ ಮನ್ಸು ಬರಂಗಿಲ್ಲ, ಮತ್ತು ತಿನ್ನಾಕಂತೂ ತೀರಾ ರುಚಿನೇ ಅನ್ಸಂಗಿಲ್ಲ ರೀ. ಬಾಯಿಯೆಲ್ಲ ಒಂಥರ ಕಹಿ ಆದಂಗೆ ಆಗೋದು, ಮತ್ತು ಸ್ವಲ್ಪ ನಟ್ಟಿಗೆ ಊಟ ವಲ್ಲ ಅಂತ ಅನ್ಸೋದು, ಆ ರೀತಿ ಆಗ್ತಾ ಇರ್ತೈತಿ. ನನಗರ ನೆಗಡಿ ಕೆಮ್ಮ ಬಂತಿಲ್ಲ ರೀ. ಕೊರೋನಾ ಟೈಮ್ದಂದ್ರೆ ನೆನಪು ಬರಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಯಾಕಂದ್ರೆ ಆ ಥರ ಕಷ್ಟ ಆಗುತ್ತಂದ್ರೆ ನೆಗಡಿ ಕೆಮ್ಮ ಎಲ್ಲ ಬಂದಾಗ್ರಿ ಅವಾಗಂತೂ ಊಟ ರುಚಿನೂ ಅನಿಸ್ತಿದ್ದಿಲ್ಲ, ಮತ್ತು ಊಟ ತಿಂದ್ಬಿಟ್ರೆ ವಾಮಿಂಟನ ಆಗ್ಬಿಟ್ಟಿತ್ತು. ಕೊರೋನಾ ಟೈಮ್ದಾಗ ರೀ 2 ತಿಂಗಳ ಗಟ್ಟಲೆ ಬರೀ ಜೋಳದ ಗಂಜಿ ಕುಡ್ಕೊಂಡನೇ ಇದ್ದಿದ್ದು. ಅಂದರೆ ಟ್ಯಾಬ್ಲೆಟ್ ಎಲ್ಲ ತೊಗೋಬೇಕಂದ್ರೆ ಸ್ವಲ್ಪ ಆದ್ರೂ ಊಟ ಮಾಡಿಬಿಟ್ಟನೆ ಟ್ಯಾಬ್ಲೆಟ್ ತೊಗೋಬೇಕಾಗುತ್ತೆ. ಹಾಗಾಗಿ ಅದಕ್ಕಂತೇಳಿ ಈಗ ರೊಟ್ಟಿ ಮಾಡಾಕಂತೀನಿ ನೋಡ್ರಿ. ಆದಷ್ಟು ಎಷ್ಟೇ ನಾವು ಕೇರ್ಫುಲ್ ಆಗಿದ್ರು ವರ್ಷಕ್ಕೊಂದ್ಸಲ ನೆಗಡಿ ಕೆಮ್ಮು ಜ್ವರ ಬಂದು ಹೋಗೋದನ ರೀ. ಈಗಿದ್ರೆ ನಾನು ಏನಂತಾರೆ ತಿಪ್ರಿಕೆ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಾಯಿಗಳಿಗೂ ಜಾಸ್ತಿ ಊಟಕ್ಕೆ ಏನು ಹಾಕಿದ್ದಿಲ್ಲ, ಸ್ವಲ್ಪ ಅವಲಕ್ಕಿನ ಮೊಸರು ಎಲ್ಲ ಕಲಿಸ್ಬಿಟ್ಟು ಹಾಕಿದ್ದೆ. ಮತ್ತು ಚಪಾತಿನೂ ಮಾಡಿದ್ದಿಲ್ಲ, ರೊಟ್ಟಿನೂ ಮಾಡಿದ್ದಿಲ್ಲ ರೀ. ಈಗ ನಾಯಿಗಷ್ಟು ಮನುಷ್ಯರಿಗೆಟ್ಟು ರೊಟ್ಟಿ ಆಗ್ತಾವಂತ ಸ್ವಲ್ಪ ಜಾಸ್ತಿನೇ ಹಿಟ್ಟು ಕಲಿಸ್ಬಿಟ್ಟು ರೊಟ್ಟಿ ಮಾಡ್ರಾಯ್ತು. ಅಂದ್ರೆ ಈಗ ಮಾಡಿ ಇಟ್ಬಿಟ್ರಾಯ್ತು, ನಾಳೆನೂ ಹಾಕಕ್ಕೆ ಬರುತ್ತಂತ ಅದನ್ನೇ ಸ್ವಲ್ಪ ಜಾಸ್ತಿನೇ ಹಿಟ್ಟು ಕಲಸಿದ್ದೀನಿ. ಎಷ್ಟು ಮಾಡೋಕ್ಕಾಗುತ್ತೋ ಗೊತ್ತಿಲ್ಲ, ಆದ್ರೆ ಸುಸ್ತಂತ ಅನಿಸ್ತಾ ಇರ್ತೈತಿ. ರೊಟ್ಟಿ ಮಾಡಬೇಕಾದ್ರೆ ಸ್ವಲ್ಪ ಹಿಟ್ಟನ್ನು ಮೆತ್ತಗೆ ಮಾಡಿಬಿಟ್ಟು ರೊಟ್ಟಿ ಮಾಡ್ರೆ ಆಯಿತು, ಅಷ್ಟೊಂದೇನು ಕಷ್ಟ ಅನ್ಸಂಗಿಲ್ಲ. ಸ್ವಲ್ಪ ದಪ್ಪ ದಪ್ಪಾಗಿ ಮಾಡಿಬಿಟ್ರೆ ಆಯಿತು ಅಂತ ಸ್ವಲ್ಪ ಜಾಸ್ತಿನೇ ಹಿಟ್ಟು ಕಲ್ಸಾಕಂತೀನಿ ನೋಡ್ರಿ. ಇನ್ನು ರೊಟ್ಟಿ ಅಷ್ಟು ಮಾಡಿಬಿಟ್ಟು ಒಂದು ರೊಟ್ಟಿ ಉಂಡು ಟ್ಯಾಬ್ಲೆಟ್ ತೊಗೊಂಡು ರೆಸ್ಟ್ ಮಾಡೋದು. ಈಗಂತೂ ಕ್ಲೈಮೇಟ್ಸ್ ಸ್ವಲ್ಪ ಚೇಂಜ್ ಆಗ್ತಾ ಇರ್ತೈತಲ್ರಿ, ಎಲ್ಲರಿಗೂ ನೆಗಡಿ ಕೆಮ್ಮ ಬರ್ತಾ ಇರ್ತೈತಿ. ಇದು ನಿನ್ನೆ ರೊಟ್ಟಿ ಮಾಡಿಬಿಟ್ಟು ಒಂದು ರೊಟ್ಟಿ ತಿನ್ನೋಟಿಗೆ ಸುಸ್ತಾಗ್ಬಿಡ್ತು, ಅಂದ್ರೆ ಒಲ್ಲ ಅನ್ಸಾಕತ್ತಿತ್ತು. ಮತ್ತು ರೊಟ್ಟಿ ತಿಂದ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಮನ್ಕೊಂಡೆ. ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಏನಿದ್ರೆ ಮತ್ತೆ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು, ಅಂದ್ರೆ ಡೈಲಿ ಏನು ಕೆಲಸ ಇರುತ್ತೋ ಅದು ಅಂತೂ ಕಂಪಲ್ಸರಿ ಮಾಡಲೇಬೇಕಲ್ರಿ. ಈಗಿದ್ರೆ ಕಷಾಯ ರೆಡಿ ಮಾಡಾಕಂತೀನಿ ನೋಡ್ರಿ. ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಸ್ವಲ್ಪ ಕಷಾಯ ಕೊಟ್ಬಿಟ್ಟು ಏನಾದರೂ ನಾಷ್ಟಕ್ಕೆ ಮಾಡಬೇಕು. ನಾಷ್ಟಕ್ಕೆ ಏನು ಒಲ್ಲಂತ ಹೇಳಾಕತ್ತಾರೆ ಯಾರು ಅಂದ್ರೆ ನಮ್ಮ ಮನೆಯವರು ನಾಷ್ಟ ಒಲ್ಲಂತಂದ್ರು ನನಗೂ ಮಾಡಕ್ಕೆ ಮನ್ಸಿದ್ದಿತ್ತಿಲ್ಲ. ಆದರೆ ಮತ್ತು ಹಂಗೆ ಬಿಟ್ಟರೆ ಹೆಂಗೆ, ಸ್ವಲ್ಪ ಏನಾದರೂ ಮಾಡ್ಬೇಕಂತ ನಾನು ಅನ್ನಕತ್ತಿದ್ದೆ. ನನ್ನ ಮಗಳಿದ್ರೆ ಅಂಗಡಿಗೆ ಹೋಗಿ ಬರೋಣ ನಡ್ರಿ ಪಪ್ಪ ಅಂತ, ಅಂದ್ರೆ ಹಾಲು ಬೇಕಾಗಿದ್ದ, ಹಾಗಾಗಿ ಅಂಗಡಿಗೆ ಹೋಗಿ ಹಾಲು ತೊಗೊಂಡು ಬಂದರು. ಅಂದ್ರೆ ನಮ್ಮ ಮನೆಯವ್ರಿಗೆ ಜೋಳದ ಗಂಜಿ ಮಾಡಂತಂದಿದ್ರು. ಅದು ಗಂಜಿ ಏನೈತಲ್ರಿ ಹಾಲು ಹಾಕ್ಕೊಂಡು ಕುಡಿದು ಬಿಟ್ರೆ ಚಲೋ ಆಗುತ್ತಂತೆ.
ಹಾಲು ತರಕ್ಕೆ ಹೋಗಿದ್ರು. ನನ್ನ ಮಗಳಿಗೆ ಈ ಗಂಜಿ ಆಗಲಿ ರೊಟ್ಟಿ ಆಗಲಿ ಯಾವುದೂ ಇಷ್ಟ ಆಗಂಗಿಲ್ಲ, ಬರೀ ಮ್ಯಾಗಿ ತಿಂದೆ ಅದು ತಿಂದೆ ಅಂಥೇಳಿ ಮಾಡ್ತಾ ಇರ್ತಾಳು. ಆರಾಮಿಲ್ದಾಗ ಆ ರೀತಿ ತಿನ್ನಬಾರ್ದಂತೆ ಎಷ್ಟೇ ಹೇಳಿದ್ರು ಕೇಳಂಗೆ ಇಲ್ಲರಿ ಈಗಿನ ಮಕ್ಕಳಂತೂ. ಆ್ಯಕ್ಚುಲಿ ಬೆಳಿಗ್ಗೆ ಎದ್ದ ಕೂಡಲೇ ಸ್ವಲ್ಪ ಗಂಜಿ ಅಥವಾ ಅದೇನಂತಾರೋ ಕಷಾಯ ಇಂಥದ್ದೆಲ್ಲ ಕುಡಿಬೇಕು. ಆರಾಮಿಲ್ದಾಗ ಮ್ಯಾಗಿ ಆಗಲಿ ಚಹಾ ಬಿಸ್ಕೆಟ್ ಆಗಲಿ ತಿನ್ನೋದ್ರಿಂದ ತೀರಾ ಇಷ್ಟ ಏನು ಬಾಯೆಲ್ಲ ಕಹಿ ಆಗಕ್ಕೆ ಅಷ್ಟು ಅನಿಸ್ತೈತಿ. ಆದ್ರೂ ಕೇಳಂಗಿಲ್ಲ, ನೀನು ಏನು ಮಾಡ್ತಿ ಮಾಡುವ, ನಾನು ಈ ಕಡೆ ಪಪ್ಪಾಗಷ್ಟು ನನಗಷ್ಟು ಜೋಳದ ಗಂಜಿ ಮಾಡ್ಕೊಂಡು ಕುಡಿತೀವಂತ ಅದನ್ನೇ ರೆಡಿ ಮಾಡಾಕಂತೀನಿ ನೋಡ್ರಿ. ಇದು ಅಂತೂ ಹುಷಾರಿಲ್ದಾಗ ಈ ರೀತಿ ಗಂಜಿ ಮಾಡಿ ಕುಡಿಯೋದು ಬೆಸ್ಟ್ ರೀ. ಅಂದರೆ ಕೆಲವೊಬ್ಬರು ರಾಗಿ ಗಂಜಿ ಮಾಡ್ತಾರೆ, ನಾವು ಇದ್ರೆ ಜೋಳದ ಗಂಜಿ ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೆ. ಈ ಕಡೆ ಹಾಲು ಬಿಸಿ ಮಾಡಕ್ಕೆ ಇಡಾಕತ್ತಿದ್ರು. ಈಗಿದ್ರೆ ನಾನು ಜೋಳದ ಗಂಜಿ ರೆಡಿ ಮಾಡಾಕಂತೀನಿ ನೋಡ್ರಿ. ಫಸ್ಟಿಗೆ ಒಂದು ಗ್ಲಾಸಷ್ಟು ನೀರನ್ನು ಬಿಸಿ ಮಾಡಕ್ಕೆ ಇಟ್ಬಿಟ್ಟು ಒಂದು ಸಣ್ಣ ಬಟ್ಲಷ್ಟು ಜೋಳದ ಹಿಟ್ಟು ತೊಗೊಂಡು ನೀರು ಹಾಕಿ ಕಲ್ಸ್ಕೊಂಬಿಡ್ಬೇಕ್ರಿ. ಅಂದ್ರೆ ಗಂಟೆಲ್ಲ ಈ ರೀತಿ ಬರಂಗಿಲ್ಲ ಮಾಡಿಬಿಟ್ರೆ, ಅಂದ್ರೆ ಹಿಟ್ಟನ್ನು ಕಲಿಸಿ ಹಾಕಿಬಿಟ್ರೆ ನೀರು ಕುದಿಯೋ ಮುಂದಾಗ ಕಲಸಿಟ್ಟು ಜೋಳದ ಹಿಟ್ಟು ಹಾಕಿಬಿಟ್ಟು ಚಲೋತ್ನಾಗೆ ಒಂದೆರಡು ನಿಮಿಷ ಕುದಿಸ್ಬೇಕ್ರಿ. ಚಲೋತ್ನಾಗ ಕುದಿಸ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಒಂದೆರಡು ನಿಮಿಷ ಕುದಿಸ್ಬಿಟ್ರೆ ಇತ್ತು ಜೋಳದ ಗಂಜಿ ರೆಡಿ ಆಗುತ್ತೆ. ಆರಾಮಿಲ್ದಾಗ ಇದೇ ರೀತಿ ಇರುತ್ತೆ ನೋಡ್ರಿ ರುಟೀನ್. ಅಂದರೆ ಏನೂ ಕೆಲಸ ಮಾಡೋಕೆ ಮನಸ್ಸಿಲ್ಲ ಅಂದ್ರೂ ಏನು ಬೇಕಲ್ಲ ಅದಷ್ಟು ಮಾಡ್ಕೋದು, ತಿನ್ನೋದು, ಮತ್ತು ರೆಸ್ಟ್ ಮಾಡೋದು. ಒಂದು 8-10 ದಿವಸ ರೆಸ್ಟ್ ಮಾಡಿಬಿಟ್ರೆ ಅದು ಚಲೋ ಅನ್ಸುತ್ತೆ ರೀ. ಈಗ ಜೋಳದ ಗಂಜಿನೂ ರೆಡಿ ಆಯ್ತು ನೋಡ್ರಿ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕುಡಿಯೋದು. ಅಂದರೆ ಇದು ಜೋಳದ ಅಂಬ್ಲಿ ಅಲ್ಲ ರೀ, ನಮ್ಮ ಕಡೆ ಅಂಬ್ಲಿ ಅಂತ ಹೇಳಿ ಬೇರೆದು ಮಾಡ್ತಾರೆ, ಆ ಥರ ಅಲ್ಲ. ಇದು ಹುಷಾರಿಲ್ದಾಗ ಗಂಜಿ ಅಂಥೇಳಿ ಮಾಡ್ಕೊಂಡು ಕುಡಿಯೋದು. ಅಂದ್ರೆ ಕೆಲವೊಬ್ರಿಗೆ ಮತ್ತೆ ಅದನ್ನು ತಪ್ಪಂತ ಅನ್ಸುತ್ತೆ. ಅಂದ್ರೆ ಇದು ಗಂಜಿ ಅಲ್ಲ ರೀ, ಇದು ಅಂಬ್ಲಿ ಅಂಥೇಳಿ. ಆದರೆ ಇದು ಗಂಜಿನೇ ರೀ. ಈ ರೀತಿ ಹುಷಾರಿಲ್ದಾಗ ಕುಡಿದ್ಬಿಟ್ರೆ ಹೊಟ್ಟೆನೂ ಫುಲ್ ಅನ್ಸುತ್ತೆ ಮತ್ತು ಹೊಟ್ಟೆ ಶಾಂತಿ ಇರುತ್ತೆ ರೀ. ಈಗ ಬೆಳಗ್ಗೆನೆ ಗಂಜಿ ಕುಡ್ದಿದ್ದು, ಟೈಮ್ ಈಗ 4 ಗಂಟೆ ಆಗೈತೆ ನೋಡ್ರಿ. ಎಷ್ಟೋ ತನಕ ಸುಮ್ಮನೆ ಮನ್ಕೊಂಡ್ಬಿಟ್ಟಿದ್ವಿ ನಾನು ತನು. ಹಾಗಾಗಿ ಇವಾಗ 4 ಗಂಟೆಗೆ ಸ್ವಲ್ಪ ಹಶುವಾದಂಗೆ ಅನ್ಸಾಕತ್ತಿತ್ತು. ಹಾಗಾಗಿ ಅನ್ನಕ್ಕೆ ಇಟ್ಟಿದ್ದೆ ರೀ. ಆ್ಯಕ್ಚುಲಿ ನಾನು ಜೋಳದ ನುಚ್ಚ ಮಾಡ್ಬೇಕಂತಂದಿದ್ದೆ. ನನ್ನ ಮಗಳಿಗೆ ಬ್ಯಾಡ ಮಮ್ಮಿ ಅನ್ನನೇ ಮಾಡ್ರಿ ಅಂತಂದ್ಲು. ಹಾಗಾಗಿ ಅನ್ನಕ್ಕೆ ಇಟ್ಟಿದ್ದೆ ರೀ. ಮತ್ತು ಬಂದುಬಿಟ್ಟು ಜೋಳ ತೆಗಿಯೋಕೆ ಸ್ಟಾರ್ಟ್ ಮಾಡಿದ್ಲು. ಅಂದ್ರೆ ನಾನು ಟೊಮೊಟೊ ರಸಮ್ ಮಾಡ್ತೀನಿ, ಅನ್ನ ಹಾಕೊಂಡು ಉಣ್ಣಾಕೆ ಬರುತ್ತೆ, ಬೇರೆದು ಒಲ್ಲೆ ಅನ್ಸುತ್ತಮ್ಮ, ಬಾಯೆಲ್ಲ ಕಹಿ ಆಗ್ಬಿಟ್ಟಿರ್ತೈತಿ. ಮತ್ತು ಸ್ವಲ್ಪ ಸಾಂಬಾರು ಗಟ್ಟಿ ಅಂದ್ಬಿಟ್ರೆ ತೀರಾ ಇಷ್ಟ ಆಗಂಗಿಲ್ಲ ರೀ. ಹಾಗಾಗಿ ತಿಳಿ ಅದು ಟೊಮೊಟೊ ರಸಮ್ ಮಾಡಿಬಿಟ್ರೆ ಚಲೋ ಆಗುತ್ತಂತ ನಾನು ಅಂದ್ಕೂಡಲೇ ಇಲ್ಲ ಶೇಂಗಾ ಸಾರು ಮಾಡಿರಿ ನೀವು, ರಸಮ್ ಬೇಡ ಅಂತಂದ್ಲು. ನಿನಗೇನು ಬೇಕು ನೀನು ಮಾಡ್ಕೊ, ನನಗೆ ಏನು ಬೇಕಲ್ಲ ಅದು ನಾನು ಮಾಡ್ಕೊಂಡು ಊಟ ಮಾಡ್ತೀನಂತ ಹೇಳಿಬಿಟ್ಟು ಈಗಿದ್ರೆ ಒಂದು 4 ಟೊಮೊಟೊನ ಕಟ್ ಮಾಡಿಬಿಟ್ಟು ಸ್ವಲ್ಪ ಹುಣಸೆಹಣ್ಣು ಹಾಕಿ ಒಂದು 4-5 ನಿಮಿಷ ಬೆನ್ಸ್ಕೊಳಕಂತಿದ್ದು ನೋಡ್ರಿ. ಅಂದ್ರೆ ಬಾಯಿ ಕಹಿ ಆದಾಗ ಈ ರೀತಿ ರಸಮ್ ಅನ್ನ ಊಟ ಮಾಡೋಕೆ ರುಚಿ ಅನಿಸುತ್ತೆ.
ಅದಕ್ಕಂತೇಳಿ ಟೊಮೆಟೊ ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕಿ ಒಂದು 4-5 ನಿಮಿಷ ಅದನ್ನ ಕುದಿಸ್ಕೋಬೇಕ್ರಿ. ಈ ಕಡೆ ಏನೈತಲ್ಲ ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸು ಮತ್ತು 1 ಚಮಚದಷ್ಟು ಜೀರಿಗೆ ಹಾಕಿ ಸ್ವಲ್ಪ ಹುರ್ಕೊಂಡು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಈ ಕಡೆ ಒಂದು 4-5 ನಿಮಿಷ ಟೊಮೆಟೊ ಕುದ್ಮೇಲೆ ಅದು ಸಪ್ಪೆಲ್ಲ ಬಿಡಾಕ ಸ್ಟಾರ್ಟ್ ಆಗುತ್ತಲ್ರಿ, ಅಷ್ಟೋ ತನಕ ಕುದಿಸ್ಕೋಬೇಕು. ಈಗ ಇದ್ರಾಗ ಸೊಪ್ಪೆಲ್ಲ ಬಿಡಾಕ ಸ್ಟಾರ್ಟ್ ಆಗಿತ್ತು, ಹಾಗಾಗಿ ಗ್ಯಾಸ ಬಂದ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನೆಲ್ಲ ಏನಂತಾರೆ ಟೊಮೆಟೊ ರಸ ಎಲ್ಲ ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ಈ ಕಡೆ ಸ್ವಲ್ಪ ಅದು ಕಾಳು ಮೆಣಸು ಜೀರಿಗೆ ತೊಗೊಂಡಿದ್ದೆ ಅಲ್ರಿ, ಅದನ್ನ ಸ್ವಲ್ಪ ಹುರ್ಕೊಂಡ್ಬಿಟ್ಟು ತಣ್ಣಗಾದ್ಮೇಲೆ ಪುಡಿ ಮಾಡ್ಕೋಬೇಕಾಗುತ್ತೆ. ಮತ್ತು ಟೊಮೆಟೊ ಬೆನ್ಸಿಟ್ಟಿದ್ದೆ ಅಲ್ರಿ, ಅದು ಈ ರೀತಿ ನಾನು ಅದು ರಸ ಎಲ್ಲ ತಗೊಂಡ್ಬಿಡ್ತೀನಿ. ಅಂದ್ರೆ ಸಪ್ಪೆ ಎಲ್ಲ ಹಾಕಿಬಿಟ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ ರೀ. ಒಂದು ಚಾಣಿ ಒಳಗೆ ಹಾಕಿಬಿಟ್ಟು ಈ ರೀತಿ ಮ್ಯಾಶ್ ಮಾಡಿಬಿಟ್ರೆ ಆಯಿತು, ಎಲ್ಲ ಪಲ್ಪ್ ಅಂದ್ರೆ ರಸ ಎಲ್ಲ ಕೆಳಗಡೆ ಬಂದ್ಬಿಡುತ್ತೆ. ಆಮೇಲೆ ಒಗ್ಗರಣೆ ಹಾಕಕ್ಕೆ ಬರುತ್ತೆ. ನೀವು ಕೈಲೇ ಕಿವುಚ್ಬಿಟ್ಟಾದ್ರೂ ತೆಗಿಬೋದು, ಇಲ್ಲಾಂದರೆ ಈ ರೀತಿ ಸೋಸ್ಬಿಟ್ರೆ ಏನೈತಲ್ಲ ಬೀಜ ಆಗಲಿ ಸಪ್ಪಿ ಆಗಲಿ ಯಾವುದೂ ಬರೋಂಗಿಲ್ಲ. ಅಂದ್ರೆ ನಾವು ಅದು ತಿನ್ನೋ ಮುಂದಾಗ ಸಪ್ಪಿ ತೆಗೆದಿಡ್ಬೇಕಂತೇಳಿ ಏನು ಟೆನ್ಷನ್ನು ಅನ್ಸಂಗಿಲ್ಲ ಮತ್ತು ಬೀಜನೂ ಬೀಳಂಗಿಲ್ಲ ರೀ. ಹಾಗಾಗಿ ಈ ರೀತಿ ಚಾಣಿ ಒಳಗೆ ಅದು ಏನು ಟೊಮೆಟೊ ಕುದಿಸಿದ್ದ ನೀರು ಇರುತ್ತಲ್ಲ ಅದನ್ನ ಹಾಕಿಬಿಟ್ಟು ಚಲೋ ಹೊತ್ನಾಗೆಲ್ಲ ಹಿಂಡ್ಕೊಂಬಿಡ್ಬೇಕು, ಅಂದ್ರೆ ರಸನ ತಕೊಂಬಿಡ್ಬೇಕು. ಈ ರೀತಿ ಅದನ್ನ ರಸ ತೊಗೊಂಬಿಡು. ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಬೇಕಾಗುತ್ತೆ ರೀ. ಅಂದ್ರೆ ನಾವು ರಸಮ್ ಎಷ್ಟು ಮಾಡ್ಕೊತೀವಲ್ಲ ಅಷ್ಟು ನೀರು ಹಾಕಿಬಿಟ್ಟು ಕುದಿಯಾಕ ಇಡಬೇಕಾಗುತ್ತೆ. ಈಗ ಕುದಿಯಾಕ ಇಟ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ. ಅಂದ್ರೆ ಹುಳಿ ಹಾಕಿರ್ತೀವಿ, ಬೆಲ್ಲ ಹಾಕಬೇಕು, ಅವಾಗನ ರುಚಿ ಬರೋದು. ಏನು ಭಾಳ ಹುಳಿ ಹಾಕಿರಕ್ಕ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಜಾಸ್ತಿ ಏನು ಹುಳಿ ಆಗಿರಲ್ಲ. ಅಂದ್ರೆ ಈಗಿನ ಟೊಮೆಟೊನು ಜಾಸ್ತಿ ಹುಳಿ ಇರಂಗಿಲ್ಲ ಅಲ್ರಿ, ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ಟೊಮೆಟೊ ಹಾಕಿ ಮಾಡ್ಕೋಬೇಕು. ಈಗಿದ್ರೆ ಅದು ಏನು ನಾವು ಕಾಳು ಮೆಣಸು ಜೀರಿಗೆ ಹುರಿದು ಇಟ್ಟಿದ್ದೀವಲ್ರಿ, ಅದನ್ನ ಪೌಡ್ರ್ ಮಾಡಿಬಿಟ್ಟು ಇದಕ್ಕನ್ನು ಹಾಕಿದ್ದೀನಿ. ಹಾಕಿಬಿಟ್ಟು ಕುದ್ಸಾಕೆ ಇಟ್ಟಿದ್ದೀನಿ. ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಗ್ಗರಣೆಗಿಂತಲೂ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಂದು ಚಮಚದಷ್ಟು. ಎಣ್ಣೆ ಬಿಸಿ ಆದಮೇಲೆ ಸಾಸ್ವೆ ಒಂದು ಸ್ವಲ್ಪ ಮತ್ತು ಜೀರಿಗೆ ಮತ್ತು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿನ ಹಾಕ್ಬೇಕ್ರಿ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೇ ಚಲೋ ಆಗ್ತೈತಿ. ಮತ್ತು ಒಂದು ಮೆಣಸಿನ್ಕಾಯಿನ ಹಾಕಿದ್ದೀನಿ ರೀ, ಮುರಿದ್ಬಿಟ್ಟು ಕೆಂಪು ಮೆಣಸಿನ್ಕಾಯಿ ಹಾಕಿದ್ದೀನಿ. ಮತ್ತು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ, ಸ್ವಲ್ಪ ಇಂಗು, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೋಬೇಕು ನೋಡಿರಿ. ಇದು ಖಾರ ಇರೋಂಗಿಲ್ಲ, ತಿನ್ನಕ್ಕೆ ಮುಂದಾಗ ಜಾಸ್ತಿ ಟೇಸ್ಟ್ ಅನ್ಸುತ್ತೆ. ಅಂದ್ರೆ ಕಾಳು ಮೆಣಸೆಲ್ಲ ಹಾಕಿರ್ತೀವಲ್ಲ, ಲೈಟಾಗಿ ಖಾರ ಇರುತ್ತೆ. ಹಂಗಾಗಿ ಖಾರದ ಪುಡಿ ಎಲ್ಲ ಯೂಸ್ ಮಾಡೋಕೆ ಹೋಗಬಾರ್ದು. ಲಾಸ್ಟಿಗೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಇದೇನು ಕುದಿಯಾಕತ್ತಿರ್ತೈತಲ್ರಿ ರಸಮ, ಅದಕ್ಕೆ ಒಗ್ಗರಣೆ ಹಾಕಿಬಿಟ್ರೆ ಆಯಿತು. ಮಸ್ತಾಗಿ ರಸಮ್ಮ ರೆಡಿ ಆಗುತ್ತೆ ನೋಡಿರಿ. ಅನ್ನ ಸಂಗಟ ಆದರೂ ತಿನ್ಬೋದು, ಇಲ್ಲ ಹಂಗೆ ಒಂದು ಬಟ್ಲ ಕುಡಿಬೋದು. ಒಟ್ಟಿನಲ್ಲಿ ಬಾಯಿಗೆ ರುಚಿ ಬರುತ್ತೆ ರೀ. ಬಾಯೆಲ್ಲ ಕಹಿ ಆಗಿರ್ತೈತಲ್ಲ, ಹಾಗಾಗಿ ಈ ರೀತಿ ರಸ ಮಾಡ್ಕೊಂಡು ಊಟ ಮಾಡಿಬಿಟ್ರೆ ಬೆಸ್ಟ್ ಆಗುತ್ತೆ ರೀ. ತನಗಿದ್ರೆ ಅದು ಇಷ್ಟ ಇಲ್ಲ ಅಂಥೇಳಿ ಈಗ ಶೇಂಗಾ ಸಾರು ರೆಡಿ ಮಾಡ್ಕೊಳಕಂತ ನೋಡ್ರಿ. ಮಕ್ಳಿಗೆ ಹಂಗೆ ಈಗಿನ ಮಕ್ಳಿಗಂತೂ ಏನು ಮಾಡಿಟ್ಟಿರ್ತೀವಲ್ಲ ಅದನ್ನ ಇಷ್ಟನೇ ಆಗಲ್ಲ. ತಮಗೆ ಏನು ಇಷ್ಟ ಅಲ್ಲ ಅದನ್ನೇ ಮಾಡ್ಕೋತಿರ್ತಾರೆ. ತಮಗೇನು ಇಷ್ಟ ಅಲ್ಲ ಮಾಡ್ಕೊಂಡು ಊಟ ಮಾಡಲ್ಲಕ್ಕಂತೇಳಿ ನಾನು ಭೀ ಈಗ ಅನ್ನ ಮತ್ತು ರಸಮ ಊಟ ಮಾಡಕ್ಕಂತೀನಿ ನೋಡ್ರಿ, ಮಸ್ತಾಗಿತ್ತು. ಆ್ಯಕ್ಚುಲಿ ಇದಕ್ಕೆ ಒಂದು ಹಪ್ಪಳ ಇದ್ಬಿಟ್ರೆ ಬೆಸ್ಟ್ ಆಗುತ್ತೆ. ಮತ್ತು ನೆಗಡಿ ಬಂದೈತಲ್ಲ, ಮತ್ತು ಹಪ್ಪಳ ಕರೆದು ಬಿಟ್ರೆ ಹಂಗೆ ತಿನ್ನೋದಾಗ್ಬಿಡುತ್ತೆ, ಬೇಡ ಅಂತೇಳಿ ನಾನು ಹಪ್ಪಳನೂ ಫ್ರೈ ಮಾಡೋಕೆ ಹೋಗಿಲ್ಲ ರೀ. ಮತ್ತು ಅನ್ನ ಸಂಗಟ ನನಗೆ ಜಾಸ್ತಿ ಗಟ್ಟಿ ಇರೋ ಸಾಂಬಾರು ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಆದರೆ ಶೇಂಗಾ ಸಾರಾಗಲಿ ಮತ್ತು ಬ್ಯಾಳೆ ಸಾರಾಗಲಿ, ಅಂದ್ರೆ ಆರಾಮಿದ್ದಾಗ ಏನು ಅನ್ಸಂಗಿಲ್ಲ ರೀ. ಆರಾಮಿಲ್ದಾಗ ಸ್ವಲ್ಪ ತಿಳಿ ಸಾರಿದ್ರೇ ರುಚಿ ಅನ್ಸುತ್ತೆ. ತನು ಈ ಕಡೆ ಶೇಂಗಾ ಸಾರು ರೆಡಿ ಮಾಡಿಟ್ಟಿದ್ಲು. ನಾನು ಈಗ ಅನ್ನ ಮತ್ತು ರಸಮ ಮತ್ತು ಉಪ್ಪಿನಕಾಯಿ ಹಾಕ್ಕೊಂಡು ಊಟ ಮಾಡಕ್ಕಂತೀನಿ ನೋಡಿರಿ. ನಿಂಬೆಕಾಯಿ ಉಪ್ಪಿನಕಾಯಿ, ಇದು ಉಪ್ಪಿನಕಾಯಿ ಹಾಕ್ಬಿಟ್ಟು 2 ವರ್ಷ ಆಗಕ್ಕೆ ಬಂತು, ಅಂದ್ರೆ 1.5 ವರ್ಷನೇ ಆಯ್ತು ರೀ. ಅಂದರೆ 2-3 ವರ್ಷಗಟ್ಟಲೆ ಇದ್ರೂ ಹಾಳಾಗಂಗಿಲ್ಲ ರೀ, ಭಾಳ ಮಸ್ತ್ ಇರ್ತಾವೆ. ಈಗ ಮಸ್ತಾಗಿ ಪ್ಲೇಟು ರೆಡಿ ಆಗೈತೆ ನೋಡಿರಿ. ಊಟ ಎಲ್ಲ ಮುಗಿಸ್ಬಿಟ್ಟು ಮತ್ತೊಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಮತ್ತು ಎದ್ದು ಕಸ ಗಿಸ ಹುಡುಗಿಬಿಟ್ಟು ಮುಖ ತಕ್ಕೊಂಡು ಈಗಿದ್ರೆ ದೀಪ ಹಚ್ಚಾಕಂತೀನಿ ನೋಡ್ರಿ ದೇವ್ರ ಮುಂದೆ. ಅಂದರೆ ನಮ್ಮ ಏನು ಕಡೆ ಏನೈತಲ್ಲ ಮನೆಯೊಳಗೆ ಬೆಳಗ್ಗೆ ಮತ್ತು ಸಂಜೆಗೆ ದೇವ್ರ ಮುಂದೆ ದೀಪ ಹಚ್ಚೋದು ಪದ್ಧತಿ ಐತಲ್ಲ, ಹಾಗಾಗಿ ಆರಾಮಿರ್ಲಿಕ್ಕೂ ಅಷ್ಟೇ ಆಗಿತ್ತು. ಸಂಜೆ ಮುಂದಾಗ ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ರೆ ಏನೋ ಒಂಥರ ಫ್ರೆಶ್ ಫೀಲ್ ಆಗುತ್ತೆ. ಹಾಗಾಗಿ ಹೇಗಿದ್ರೆ ದೇವ್ರ ಮುಂದೆ ದೀಪ ಹಚ್ಚಿ, ಮತ್ತು ಈ ಕಾರ್ತಿಕ ಮಾಸ ಐತಲ್ರಿ, ಹೊರಗಡೆನೂ ದೀಪ ಹಚ್ಚಿ ಇಡಬೇಕಾಗುತ್ತೆ. ಹಾಗಾಗಿ ಅವನು 2 ದೀಪನ ಹಚ್ಚಿಟ್ಟಿದ್ದೀನಿ, ಹೊರಗಡೆ ಒಯ್ದು ಇಡಬೇಕು. ಇವತ್ತಿನ ಇಡೋನು ಇಷ್ಟ ರೀ. ಅಂದರೆ ಸಂಜೆಗೇನು ಅಡುಗೆ ಮಾಡೋದು ಇದ್ದಿದ್ದಿಲ್ಲ, ಅಂದ್ರೆ ಮಧ್ಯಾಹ್ನ ಲೇಟಾಗಿಯೇ ಊಟ ಮಾಡಿದ್ದು, 4:30 5 ಗಂಟೆ ಆಗಿತ್ತು. ಅದನ್ನೇ ಅಡುಗೆ ಐತಿ, ಇನ್ನೂ ಜಾಸ್ತಿ ಅಡುಗೆ ಮಾಡೋದು ಏನೋ ಕೆಲಸ ಇದ್ದಿತ್ತಿಲ್ಲ. ದೀಪ ಹಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಕುಂತು ಮನ್ಕೊಂಬಿಡೋದು ಅಷ್ಟೇ ಕೆಲಸ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.